ಚರಂಡಿ ವ್ಯವಸ್ಥೆ ಕವರ್ ಮಾಡಕ್ಕೆ ವ್ಯವಸ್ಥೆ ಸರಿಪಡಿಸಲು ಸರ್ಕಾರಕ್ಕೆ. ಸರ್ಕಾರಕ್ಕೆ, ಸೌಲಭ್ಯಗಳನ್ನು ಕಲ್ಪಿಸುವ ಸರ್ಕಾರಕ್ಕೆ, ಸಭೆಗೆ, ಸರ್ಕಾರಕ್ಕೆ, ಅವ್ಯವಸ್ಥೆಗಳ ಆಧಾರ ಸರ್ಕಾರಕ್ಕೆ.
ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕೊಡದ ನಗರಸಭೆಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ನಗರಸಭೆಗೆ ಬೇಕೇ ಬೇಕು, ಬೇಕೇ ಬೇಕು.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ರೋಡ್ ಬ್ಲಾಕ್ ಮಾಡಕ್ ಬರೋದಿಲ್ಲ.
ಮೂಲಭೂತ
ಹೋರಾಟ, ಹೋರಾಟ, ಹೋರಾಟ.
ಒಳಚರಂಡಿ ವ್ಯವಸ್ಥೆ ಮಾಡಲು ಸರ್ಕಾರಕ್ಕೆ, ಒಳಚರಂಡಿ ವ್ಯವಸ್ಥೆ ಮಾಡಲು ಸರ್ಕಾರಕ್ಕೆ
ಬರಲೇಬೇಕು, ಬರಲೇಬೇಕು.
ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಜಿಲ್ಲಾಧಿಕಾರಿಗಳು ಬರಲೇಬೇಕು, ಜಿಲ್ಲಾಧಿಕಾರಿಗಳು ಬರಲೇಬೇಕು, ಜಿಲ್ಲಾಧಿಕಾರಿಗಳು ಬರಲೇಬೇಕು.
ಸರ್ವಿಸ್ ಕೊಡೋದಕ್ಕೆ ನಗರಸಭೆ ಇರೋದು, ಎರಡನೇ ಮಾತಿಲ್ಲ. ಈಗ ಏನು ಅವ್ರು ಹೇಳಿದ್ರಲ್ಲಿ ಮನೆಗಳು ನೀರು ಹೋಗ್ತಾ ಇದೆ, ಏನು ಯೂಸೇಜ್ ಕಂಪ್ಲೇಂಟ್ ಇದೆ, ಆ ಡ್ರೈನೇಜ್ ಕಂಪ್ಲೇಂಟ್ ಎಲ್ಲ ಕರೆಕ್ಟ್ ಆಗಿದೆ. ಈಗ
ಒಳಚರಂಡಿ ವ್ಯವಸ್ಥೆ ಮಾಡಲು ನಗರಸಭೆಗೆ, ಸರ್ಕಾರಕ್ಕೆ, ನಗರಸಭೆಗೆ ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಮೂಲಭೂತ ಸೌಕರ್ಯಗಳನ್ನು ಅಧಿಕಾರಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಅಧಿಕಾರಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬರಲೇಬೇಕು, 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 ಬರಲೇಬೇಕು. ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನ ಕಕ್ಕಸೆಲ್ಲ ಆಚೆ ಬರ್ತದೆ, ಮನೆ ಮಲಗೋದು ಹೆಂಗೆ, ಜೀವನ ಮಾಡೋದು? ಮೇಡಮ್, ನೀವು ಅಧ್ಯಕ್ಷರಿದ್ರೆ ನೋಡಿ ಮೇಡಮ್, ಇದು ಪರಿಸ್ಥಿತಿ ಇರುವಂತದ್ದು. ಹೆಂಗೆ ಜೀವನ ಮಾಡೋದು ಸಾರ್ವಜನಿಕರು? ನಿಮ್ಮ ಮನೆಯಲ್ಲೇ ಈ ತರ ಇದ್ರೆ ನೀವು ಜೀವನ ಮಾಡೋಕ್ಕಾಗುತ್ತಾ? ಈ ತರ ಇದೆ ಮೇಡಮ್.
ಮನೆ ಮುಂದೆ ಹೆಂಗೆ ಮೇಡಮ್ ಮನೆ ಒಳಗೆ ಹೋಗೋದು?
ಆಮೇಲೆ ಸರ್, ಇದೊಂದು ಪರಿಸ್ಥಿತಿ UGD. ಆಮೇಲೆ ಮೇಡಮ್, ಇಲ್ಲಿಂದ ಡ್ರೈನೇಜ್ ಇಲ್ಲ ಮೇಡಮ್. ಅಲ್ಲಿಂದ ಪವನ್ ಕಾಲೇಜಿಂದ ಹಿಡಿದು
ಇಲ್ಲ, ಅವ್ರು ಹೇಳ್ಬಿಟ್ಟು
ಅದು ಡ್ರೈನೇಜ್ ಇಲ್ಲ ಮೇಡಮ್. ಇವ್ರು ಒಂದು ರೀತಿಯಲ್ಲಿ ರೋಡ್ ಮಾಡ್ಬಿಟ್ಟಿದ್ರೆ ಬಿಟ್ಬಿಟ್ಟಿದ್ದಾರೆ. ರೋಡಲ್ಲಿ ಬಿದ್ದಿರೋ ನೀರೆಲ್ಲ ಈ ಕಡೆನೇ ಹರಿತದೆ, ಮನೆ ಕಡೆ ಹರಿತದೆ. ಆ ಕಡೆನೂ ಅಷ್ಟೇ. ಆ ಕಡೆ ಏನ್ ಮಾಡಿದ್ರೆ ಕೆಲವು ಬೋರ್ ದೊಡ್ಡ ದೊಡ್ಡ ಡ್ರೈನೇಜ್ ಇರೋದ್ರನ್ನ ಚಿಕ್ಕ ಪೈಪ್ ನ್ಯಾಷನಲ್ ಹೈವೇ.
ಈ ತರ ಇದೆ ಮನೆಗಳ ಹತ್ರ.
ಮಾತಾಡ್ಬಿಡ್ತೀನಿ ಒಂದ್ ನಿಮಿಷ ಇರಕ್ಕ.
ಇರಿ.
ಯಾರಾದ್ರೂ ಒಬ್ರು ಮಾತಾಡ್ರಿ.
ಅವ್ರ ಆದ್ಮೇಲೆ ಬೇಕಾದ್ರೆ ನೀವು ಮಾತಾಡಿ, ಏನ್ ಸಮಸ್ಯೆ ಇಲ್ಲ.
ಈಗ ನಾನು ಹೇಳ್ತಾ ನ್ಯಾಷನಲ್ ಹೈವೇ ಅವ್ರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ನಗರಸಭೆ ಅಧ್ಯಕ್ಷರು ಮತ್ತು ಕಮಿಷನರ್ ಒಂದು ಲೆಟರ್ ಬರೆದು ಈ ತರ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ, ಅವರು ಈ ತರ ಧರಣಿ ಮಾಡ್ತಾರೆ, ಅದಕ್ಕೆ ನೀವು ಸಂಬಂಧಪಟ್ಟವರು ಬಂದು ಇಲ್ಲಿ ಒಳಚರಂಡಿ ನಿರ್ಮಾಣ ಮಾಡಿ ಅದ್ರ ರಾಜಕಾಲುವೆಗೆ ಹೋಗೋಕೆ ವ್ಯವಸ್ಥೆ ಮಾಡ್ತಾರೆ.
ಏನ್ ಗೊತ್ತಾ, UGD ಅಣ್ಣ, ಅಲ್ಲಣ್ಣ ಸರ್, 10 ಸರಿ ಬಂದು ಪೈಪ್ ಹಾಕಿದ್ದಾರೆ, ಅಲ್ಲಿ ಪೈಪ್ ಬ್ಲಾಕ್ ಆಗಿದೆ.
ಇರೋಣ ಒಂದ್ ನಿಮಿಷ.
ಹಿಂದಿನ ಕತೆ ಬೇಡಣ.
ಇವಾಗ ಸರ್ 3 ದಿವಸ ಆಗಿದೆ ಸರ್ ಹಾಗೆ.
ಈಗ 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 ಬಂದಿರಿ.
ಸರ್, ಇವಾಗ ಒಂದೇ ಒಂದು ಮಾತಾಡ್ಬಿಡ್ತೀನಿ. ಲೆಟ್ರಿನ್ ನೀರು ಅಡಿಗೆ ಮನೆಯಲ್ಲಿದೆ, ಲೆಟ್ರಿನ್ ನೀರು ಅಡಿಗೆ ಮನೆಯಲ್ಲಿದೆ.
ಇದೆ ಇದೆ ಇದೆ.
ಅವ್ರು ಹೆಂಗ್ ಊಟ ಮಾಡ್ಬೇಕು, ಹೆಂಗ್ ಮಲಗಬೇಕು, ಇದೊಂದು ಚೂರು ನಮ್ಗೆ ಇದನ್ನ ನೀವು ತುರ್ತಾಗಿ ಏನ್ ಮಾಡ್ಬೇಕು, ಈ ತುರ್ತಾಗಿ ಏನ್ ಮಾಡ್ಬೇಕು ಅಂತ ಮಾತಾಡಿ.
ಏನಪ್ಪಾ, ಈಗ ರಿಪೇರಿ ಆಗಿದ್ ನಿಜ, ನಾನು ಬಚ್ಚಿಡೋದೇನಿಲ್ಲ. ಏನಪ್ಪಾ, ಈಗ ಡಿಸಿಲ್ಟ್ ಮಿಷಿನ್ ಎರಡೂ ತಗೊಬಂದು ಎವ್ರಿ ಚೇಂಬರ್ ತೆಗೆದು ಚೆಕ್ ಮಾಡಿ ಕ್ಲಿಯರ್ ಮಾಡಿ ಇಲ್ಲಿಂದ ಆಚೆಗೆ ಹೋಗ್ಬೇಕು ಒಂದು. ಎರಡನೇದು, ಏನು ನೀರ್ ನುಗ್ತಾ ಇದೆ, ಡ್ರೈನ್ ಮಾಡ್ಬೇಕು ಅನ್ನೋದು ನಮ್ಮ ಸಂಬಂಧ ಇಲ್ಲ. ನಾನು ಲೆಟರ್ ಬರೆಯೋದಲ್ಲ, ಒಂದ್ ಮೀಟಿಂಗ್ ಕರೆಸ್ತೀನಿ ಅಧ್ಯಕ್ಷರ ಅಧ್ಯಕ್ಷದಲ್ಲಿ ಒಂದ್ 3-4 ದಿವಸದಲ್ಲಿ ಅವ್ರನ್ನೇ ಕರೆಸಿ ಚರ್ಚೆ ಮಾಡ್ತೀವಿ.
ಆಯ್ತು,
ಏನೋ ಅರ್ಥ ಆಯ್ತಾ? ನೀವು ಯಾರಾದ್ರೂ ಒಬ್ರು, ನನ್ಗೆ ಗೊತ್ತಿಲ್ಲ, ನಾನು ಯಾರನ್ನ ಅಂತ ಚೂಸ್ ಮಾಡಲ್ಲ, ಯಾರಾದ್ರೂ ಒಬ್ರು
ನಾ ಬರ್ತೀನಿ ಮೇಡಮ್, ಬರ್ತೀನಿ ಬರ್ತೀನಿ ಇಲ್ಲ ನೋಡಿ
ನೀವು ಇಂಟಿಮೇಷನ್ ಕೊಡಿ ಸರ್, ನಾವು ಬರ್ತೀವಿ ಖಂಡಿತ.
ಅಧ್ಯಕ್ಷರು ಕಡೆಯಿಂದ ಫೋನ್ ಮಾಡಿಸ್ತೀನಿ. ಏನೋ ಆಯ್ತಾ?
రెండేళ్ళు
ಅವ್ರು ಏನಿದೆ ಅವ್ರನ್ನ ಕರೆಸ್ತೀವಿ.
ನೋಡಿ ಮೇಡಮ್, ನೀರು ಇಟ್ಕೊಂಡು ನೀರು ಬರ್ತಾ ಇಲ್ಲ.
ನಮ್ ಕೈಲಿಲ್ಲ,
ಸರ್, ಈ ಕಡೆ ನೋಡಿ ಸರ್.
ಹೆದ್ದಾರಿನಲ್ಲಿ ನಾವು ಯಾವುದೇ ಒಂದು JCB ಕೂಡ ಟಚ್ ಮಾಡಕ್ಕಿಲ್ಲ ಒಂದು, ಅರ್ಥ ಆಯ್ತಾ? ಏನ್ ಪ್ರಪೋಸಲ್ ಇದೆ ನಿಮ್ ಪರವಾಗಿ ನಾವು ನೀವೇನು ಇವತ್ತು ಅಹವಾಲು
ಆ ಕಡೆ ಬಂದ್ಬಿಡಿ.
ಲೈನ್ ಮಾಡ್ತಾರಲ್ಲ ಈಗ ಹೊಸ ಲೈನು.
ಕೊಡ್ತೀರಾ ಅದನ್ನ ಅವ್ರಿಗೆ ಹಾಕ್ತೀವಿ, ಜೊತೆಗೆ ಚರ್ಚೆ ಮಾಡಕ್ ಕರಿತೀವಿ, ಜಾಯಿಂಟ್ ಇನ್ಸ್ಪೆಕ್ಷನ್.
14ನೇ ವಾರ್ಡಲ್ಲಿ ಪ್ರತಿ ಸಾರಿ ಮಳೆ ಬಿದ್ದಾಗೆಲ್ಲ ಅವನು ಮನೆಗಳು ನೀರು ನುಗ್ಗೋದು, ಚರಂಡಿ ಬಂದಾಗಿ ಏನು ಇರ್ತದೆ ಕೊಳಚೆ ನೀರು ಅಡುಗೆ ಮನೆಯಲ್ಲಿ ನುಗ್ಗುವಂತ ಕೆಲಸ ಆಗ್ತದೆ. ಇದು ಇವತ್ತಿನ ಸಮಸ್ಯೆ ಅಲ್ಲ. ಇದು ರಾಷ್ಟ್ರೀಯ ಹೆದ್ದಾರಿ ಆದಾಗ ನಾನು ಅವ್ರ ಇಲ್ಲಿಂದ ಆಗ್ತಾ ಒಂದು ಲೋಪದೋಷಗಳಲ್ಲಿ ವ್ಯತ್ಯಾಸಗಳಾಗಿ ಇವತ್ತು ದಿವಸ ಈ ಪ್ರದೇಶದ ಸುತ್ತಮುತ್ತ ಇರತಕ್ಕಂಥ ಮನೆಗಳು ಒಂದು ಚಿಕ್ಕದಾದಂಥ ಮಳೆಗೇನೆ ನೀರು ತುಂಬಿ ತುಳುಕ್ತಾ ಇದೆ. ಇನ್ನು ಭಾರಿ ಮಳೆ ಬಂತು ಅಂದ್ರೂ ಇಲ್ಲಿ ವಾಸ ಮಾಡ್ಲಿಕ್ಕೆ ಆಗಲ್ಲ. ಈ ರೀತಿಯಾದ ಪರಿಸ್ಥಿತಿಯಲ್ಲಿ ಹಲವಾರು ಬಾರಿ ಇಲ್ಲಿನ ನಮ್ಮ ನಾಗರಿಕರು, ಇಲ್ಲಿ ಸ್ಥಳೀಯರು, ಎಲ್ಲ ಅಧಿಕಾರಿಗಳು ಕೂಡ ಮನವಿ ಕೊಟ್ಟಿದ್ದಾರೆ, ಸರ್ಕಾರ ಕೂಡ ಮನವಿ ಕೊಟ್ಟಿದ್ದಾರೆ. ಆದ್ರೂ ಸಹ ಇದುವರೆಗೂ ಕೂಡ ಒಂದು ಸೌಜನ್ಯಕ್ಕೂ ಕೂಡ ಅಧಿಕಾರಿಗಳು ಭೇಟಿ ನೀಡಿ ಇರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಕೊಡುವಂತ ಕೆಲಸ ಮಾಡಿದ್ದೀವಿ. ಹಾಗಾಗಿ ಇವತ್ತು ದಿವಸ ನಾಗರಿಕರು ಬೇಸತ್ತು ಮನನೊಂದು ಇವತ್ತು ದಿವಸ ಏನು ನಮ್ಮ ಟೇಕಲ್ ರೋಡ್ ಅಂಡರ್ ಪಾಸು ಮತ್ತೆ ಅದು ಸುತ್ತಮುತ್ತ ಇರ್ತಕ್ಕಂಥ ರಸ್ತೆಗಳಲ್ಲಿ ನಿಂತು ಹೋರಾಟ ಮಾಡಿ ಇವತ್ತು ದಿವಸ ಅವ್ರ ನೋವನ್ನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಸಂಬಂಧಪಟ್ಟಂತ ಒಂದು ಆಯುಕ್ತರು ಕೂಡ ಬಂದಿದ್ರು, ಅವರು ಕೂಡ ಮನವಿ ಕೊಡ್ತಾ ಇದ್ದಾರೆ. ನಾನು ಕೂಡ ನಗರಸಭೆ ಆಯುಕ್ತರಲ್ಲಿ ಮತ್ತೆ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಕೂಡಲೇ ಏನು ಇವತ್ತು ದಿವಸ ಅವ್ಯವಸ್ಥೆಗಳ ಆಗಾರ ಇದ್ರೆ ಅದು ಸರಿಪಡಿಸಿ ನಾಗರಿಕರು ನೆಮ್ಮದಿಯಿಂದ ಬದುಕುವಂಥದ್ದಾಗಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮತ್ತೆ ನಗರಸಭೆ ಆಗ್ರಹ ಪಡ್ತೀನಿ.
ಇದು ಸರಿಸುಮಾರು 7-8 ವರ್ಷಗಳಿಂದ ನಿರಂತರವಾಗಿ ಈ ಸಮಸ್ಯೆ ಇದೆ. 7-8 ವರ್ಷದಿಂದ ಈ ನೋವು ಅನುಭವಿಸ್ತಾರೆ. ಕೇವಲ ಒಂದು ಸಣ್ಣ ಮಳೆಗೆ, ಭಾರಿ ಒಂದು ಧಾರಾಕಾರವಂತ ಹೆಚ್ಚಿನ ಮಳೆ ಬಂದ್ರೆ ಇನ್ನಷ್ಟು ಸಮಸ್ಯೆ ಉದ್ಭವ ಆಗ್ತದೆ.
ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಾ?
ಮೊದ್ಲೇ ಇದೆ. ಇದು ನಗರಸಭೆ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಸರ್, ವಾರ್ಡ್ ಹೇಳ್ತಾ ಇದ್ದೀನಿ, ಆವಾಗಲೇ ಹೇಳ್ತಾ ಇದ್ದೀನಿ, ವಾರ್ಡ್ ನಂಬರ್ 14, ವಾರ್ಡ್ ನಂಬರ್ 14 ಇದೆ, ಮತದಾನ ಮಾಡಿದ್ದಾರೆ, ನಗರಸಭೆ ಸದಸ್ಯರಿದ್ದಾರೆ, ನಗರಸಭೆಯಲ್ಲಿ ಅವರು ಸಭೆಗಳು ಆಚರಿಸ್ತಾರೆ.
ವಾರ್ಡಲ್ಲಿ 20 ವರ್ಷದಿಂದ ಮತದಾನ ಮಾಡ್ತಾ ಇದ್ದಾರೆ.
ನಗರಸಭೆ ಸೇರಲ್ಲ ಅಂದ್ರೆ ಏನರ್ಥ ಇದೆ?
ಸಭೆಗಳು ಅನುಮತಿ ಕೊಡ್ತಾ ಇದ್ದಾರೆ.
ಇಲ್ಲ, ಅವ್ರಿಗೆ ನಗರಸಭೆ ಸೇರಲ್ಲ ಅಂತಂದು ಎಂಡಾರ್ಸ್ಮೆಂಟ್ ಬಿಟ್ಬಿಟ್ಟು ಅವ್ರು ತಗೊಂಡೋಗಿ ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಅವ್ರ ಪ್ರಕಾರ ಅಲ್ಲೇ ಸೌಲಭ್ಯಗಳು ಹೋರಾಟ ಮಾಡ್ಕೊಳ್ತಾರೆ.
ಸರ್, ಈಗ ಈ ಸಮಸ್ಯೆ ಎಲ್ಲ ಬಗೆಹರದೆ ಹೋದ್ರೆ ನೆಕ್ಸ್ಟ್ ನಿಮ್ಮ
ಅಲ್ಲ, ಸಮಸ್ಯೆ ಬಗೆಹರಿಯೋದು ನೋಡ್ತಾರೆ. ಅವ್ರ ತಾಳ್ಮೆ ಏನಾದ್ರು ತಾಳ್ಮೆ ಕಳ್ಕೊಂಡು ಹೋದ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಬಂದ್ ಮಾಡೋಕ್ಕೂ ಅವ್ರು ಸೋರಿಲ್ಲ. ಯಾಕಂದ್ರೆ ಅದು ಇವತ್ತು ನೆಮ್ಮದಿ ಬದುಕಕ್ಕೆ ಆಗೋದಿಲ್ಲ, ನೆಮ್ಮದಿ ಊಟ ಮಾಡಿ ಮಲಗಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇನ್ನೆಂಥ ಸೌಲಭ್ಯ ಕಲ್ಪಿಸ್ತಾರೆ? ಇದರಲ್ಲೇ ನೀವು ಊಹೆ ಮಾಡ್ಬೋದು. ಹಾಗಾಗಿ ಒಂದು ಸಾಂಕೇತಿಕ ಹೋರಾಟ, ಉಗ್ರ ಹೋರಾಟನೂ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಕ್ಕಂಥ ಒಂದು ಸೂಚನೆ.